ಅಂಕುಶ, ಬಟಾಟೆ ಪರೋಟ ಮಾಡಲಿ?
ಹಾ, ಮಾಡ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲ ಅಂತ ಅನ್ಕೋತೀನಿ. ನಾನು ಆರಾಮದೇನು. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ನನ್ನ ಮಗಳಿಗೆ ಬಟಾಟೆ ಪರೋಟ ತಿನ್ನೋದಾಗಿತ್ತು. ಹಾಗಾಗಿ ನಾ ಇಲ್ಲಿ ಬಟಾಟೆ ಪರೋಟ ಮಾಡೋದಿತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾತು. ನಾ ಮಾಡೋ ಮೆಥಡ್ ನಿಮ್ಗೆ ಸ್ವಲ್ಪ ಅದು ಯೂಸ್ ಆಗ್ಬೋದು ಅಂತಂದು ನಾನಿಲ್ಲಿ ನಿಮ್ಗೆ ತೋರಿಸ್ತೀನಂತ. ನಾನಿಲ್ಲಿ ಫಸ್ಟು ಒಂದು 7ರಿಂದ 8 ಬಟಾಟಿನ ತೊಳೆದು ಅವನ್ನ ಕುದಿಯಕ್ಕೆ ಹಾಕ್ಕೊಂಡೇನಿ ರೀ. ಇಲ್ಲೇ ಹಿಟ್ಟು ನಾದನಂತ. ನಾನು ಗೋಧಿ ಹಿಟ್ಟು ಪರೋಟ ಎಷ್ಟು ಬೇಕಲ್ಲ ನಮ್ಗೆ ಅಷ್ಟು ಹಿಟ್ಟು ತೊಗೋಬೇಕು. ಅದಕ್ಕೆ 2ರಿಂದ 4 ಚಮಚೆ ಹಸಿಬೇಳೆ ಹಿಟ್ಟು ಹಾಕ್ಕೋಬೇಕು, ಇಲ್ಲ ಅಥವಾ ಕಡಲೆ ಹಿಟ್ಟು ಅದನ್ನ ಹಾಕ್ಕೋಬೇಕು. ಕಡಲೆ ಹಿಟ್ಟು ಅಂದ್ರೆ ಒಂದು, ಹಸಿಬೇಳೆ ಹಿಟ್ಟು ಅಂದ್ರೆ ಒಂದು. ನಾ ಹಸಿಬೇಳೆ ಹಿಟ್ಟು ಅಂದೆ, ಅದಕ್ಕೆ ಗೊತ್ತಾಗಂಗಿಲ್ಲ ಅಂತ ಮತ್ತು ಕಡಲೆ ಹಿಟ್ಟು ಅಂತಂದು ಹೇಳೀನಿ. ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವಾನನ ತಿಕ್ಕಿ ಹಾಕ್ಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಚಪಾತಿ ಹಿಟ್ಟಿನಕಿನ್ನ ಸ್ವಲ್ಪ ಮೆತ್ತಗೆ ನಾದ್ಕೋಬೇಕು ರೀ. ಅಂದ್ರೆ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕಿ ಸ್ವಲ್ಪ ಮೆತ್ತಗೆ ನಾದ್ಕೋಬೇಕು. ಅಂದ್ರೆ ಸಾಫ್ಟಾಗಿ ಬರ್ತಾವೆ, ಒಂದಿಟು ಹರಿಯಂಗಿಲ್ಲ ಪರೋಟ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಮೊದ್ಲೇಕ ಡ್ರೈ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಇಷ್ಟು ಈ ಹದಕ್ಕೆ ನಾದ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟಿಗೆ ಇಡ್ತೀನಿ. ಅಂದ್ರೆ ಬಟಾಟಿದೆಲ್ಲ ಒಳಗೆ ತುಂಬಾಕ ರೆಡಿ ಮಾಡ್ಕೊಳ್ಳೋ ಮಟ್ಟ ಇದು ನೆನಿಲಿ ಅಂತಂದು ಸ್ವಲ್ಪ ಸೈಡಿಗೆ ಇಡ್ತೀನಿ. ಇಲ್ಲಿದು ಎರಡು ವಿಸಲ್ ಕೂಗಿಸ್ಕೊಂಡೇನಿ ರೀ. ಈಗ ಇದ್ರದ್ದು ನೀರೆಲ್ಲ ಹೋಗಿತ್ತು, ಹಾಗಾಗಿ ತೆಗೆದು ನೋಡಿದೆ. ಇಷ್ಟು ನಾ ಈಗ ಚಾಕು ಹಾಕಿ ತೋರಿಸ್ತೀನಿ ರೀ. ಇಷ್ಟು ಕುದ್ದಿದ್ರೆ ಸಾಕು. ಪೂರ ಹಣ್ಣಾದ್ರೆ ಭಾಳ ರಾಡಿ ರಾಡಿ ಆಕ್ಕವ. ಹಾಗಾಗಿ 2 ವಿಸಿಲ್ ಕರೆಕ್ಟಾಗಿ ಇರ್ತೈತಿ. 2 ವಿಸಿಲ್ ಕೂಗಿಸ್ಕೊಂಡೇನಿ. ಈಗ ಇದ್ರದ್ದೆಲ್ಲ ಪೂರ ಸಿಪ್ಪೆ ತೆಗೆದು ಇದಕ್ಕೆ ಮಸಾಲೆ ಹಾಕೋಣಂತೆ. ನಾನಿಲ್ಲಿ ಇದನ್ನು ಮ್ಯಾಶ್ ಮಾಡ್ಕೊಂಡಿಲ್ಲ ರೀ, ತುರಿ ಮಣಿಲೇ ತುರ್ಕೊಂಡೇನಿ. ಅಂದ್ರೆ ಒಂದು ಬಟಾಟೆ ಬಟಾಟೆ ಉಳಿಯಂಗಿಲ್ಲ ಅಂತಂದು ಫುಲ್ ಅದನ್ನ ತುರ್ಕೊಂಡೇನಿ. ಇದಕ್ಕೀಗ ನಾನು ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವಾನ, ಕೊತ್ತಂಬರಿ, ಮಸಾಲೆ ಖಾರ, ಸ್ವಲ್ಪ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹವೀಸ್ ಪುಡಿ ಸ್ವಲ್ಪ ಹಾಕೇನಿ, ಸ್ವಲ್ಪ ಅರ್ಶಿನ ಹಾಕೇನಿ. ಇಲ್ಲಿ ನಾನು ಟೇಸ್ಟಿಗೆ ಸ್ವಲ್ಪ ಇದನ್ನು ಹಾಕೇನಿ ರೀ, ಉಪ್ಪಿನಕಾಯ್ದು ಚಟ್ಟ ಇರ್ತೈತಲ್ಲ ಅದನ್ನು ಹಾಕೀನಿ. ಸ್ವಲ್ಪ ಗರಂ ಮಸಾಲ ಹಾಕಿ ಚೆಂದಾಗಿ ಇದನ್ನು ಮಿಕ್ಸ್ ಮಾಡೋಣಂತೆ. ಮಿಕ್ಸ್ ಮಾಡಿ ಇದನ್ನೇನು ಇಡೋ ಅವಶ್ಯಕತೆ ಇರೋಂಗಿಲ್ಲ. ನೋಡಿ, ಲಾಸ್ಟ್ ಹಿಂಗೆ ಕಾಣಿಸ್ತೈತಿ ಇದು. ಇದೀಗ ಆಲ್ಮೋಸ್ಟ್ ರೆಡಿ ಆಗೈತಿ. ನಾವೀಗ ಇದನ್ನೇನು ರೆಸ್ಟಿಗೆ ಇಡೋ ಅವಶ್ಯಕತೆ ಇರೋಂಗಿಲ್ಲ. ಹಾಗಾಗಿ ಪರೋಟ ಮಾಡೋಣ ಅಂತ ಬರ್ರಿ. ಪರೋಟ ನಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಹಿಟ್ಟು ಹರ್ಕೊಂಡು ಸ್ವಲ್ಪ ಕೈಯಿಂದ ಅದನ್ನ ಸ್ವಲ್ಪ ಅಗಲು ಮಾಡಿಕೊಂಡು ಅದಕ್ಕೆ ಒಳಗೆ ಹಿಡಿಯುವಷ್ಟು ಬಟಾಟೆದು ಏನು ಮಸಾಲ ಮೊದಲು ರೆಡಿ ಮಾಡ್ಕೊಂಡಿರ್ತೇವಲ್ಲ ರೀ, ಅದನ್ನ ಸ್ವಲ್ಪ ಇಟ್ಟು ಸೇಮ್ ಹೋಳ್ಗೆ ಹೆಂಗೆ ಫಿಲ್ ಮಾಡ್ತೀವಿ ಹಂಗೆ ಫುಲ್ ಫಿಲ್ ಮಾಡಿದ್ರೆ ಆಕೈತಿ ಇದು. ಇದು ಹಿಟ್ಟು ಹಚ್ಚಿ ಲಟ್ಸೋದು, ಎಣ್ಣೆ ಹಚ್ಚಿ ಲಟ್ಸಿದ್ರೆ ಅಷ್ಟು ಸರಿಯಾಗಂಗಿಲ್ಲ, ಹಾಗಾಗಿ ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕು. ಇದನ್ನು ನಾನು ಲಟ್ಟಿಸಿ ತೋರಿಸ್ತೇನೆ ಅಂತ. ನೀವು ಲಟ್ಟಿಸುವಾಗ ಏಕದಮ್ ಪ್ರೆಷರ್ ಹಾಕಿ ಲಟ್ಟಿಸ್ಬಾರ್ದು ರೀ, ಸ್ವಲ್ಪ ಸ್ಮೂತಾಗಿ ಲಟ್ಟಿಸ್ಬೇಕು. ನೀವು ನಾನು ಲಟ್ಟಿಸ್ತೀನಿ, ಒಂದು ಚೂರು ಹರಿಯಂಗಿಲ್ಲ ನೋಡಿರಿ. ಇದೀಗ ಅಷ್ಟು ಸ್ಪೀಡ್ ಲಟ್ಸಿದ್ರು ಒಂದು ಚೂರು ಹರಿಯಂಗಿಲ್ಲ. ಯಾಕಂದ್ರೆ ನಾನು ಬಟಾಟಿನ ತುರಿ ಮಣ್ಣಿಂದ ತುರ್ಕೊಂಡೇನಿ, ಹಾಗಾಗಿ ಅದು ಎಲ್ಲ ಪೇಸ್ಟ್ ಸ್ಮೂತ್ ಆಗಿರ್ತೈತಲ್ಲ, ಹಾಗಾಗಿ ಒಟ್ಟು ಹರಿಯಂಗಿಲ್ಲ. ನೀವೇನಾರ ಮ್ಯಾಶರ್ಲೇ ಮ್ಯಾಶ್ ಮಾಡಿಕೊಂಡ್ರು ಅದು ಸ್ವಲ್ಪ ಸ್ವಲ್ಪ ಬಟಾಟೆ ಉಳ್ದಿರ್ತೈತಲ್ಲ, ಹಾಗಾಗಿ ನಡು ನಡುವ ಹರಿ ಚಾನ್ಸಸ್ ಇರ್ತೈತಿ. ನೋಡಿರಿ, ಒಂದು ಚೂರು ಹರಿದಿಲ್ಲ. ಈಗ ಇದನ್ನು ಬೇಯಿಸ್ತೇನಂತೆ.
ಮಾಡಿದ್ವೆಲ್ಲ ಪರೋಟಾನ ಹೊಟ್ಟೆ ಉಬ್ಬಿ ಮಸ್ತ್ ಸಾಫ್ಟಾಗಿದ್ವು ನೋಡಿರಿ. ಈಗ ಬೇಯಿಸ್ತೇನೆ. ನೀವು ಬೇಯಿಸುವಾಗ ಇದಕ್ಕೆ ತುಪ್ಪಾರ ಹಚ್ಕೋಬೋದು, ಎಣ್ಣೆನಾರು ಹಚ್ಕೋಬೋದು, ಬೆಣ್ಣಿದ್ರೆ ಬೆಣ್ಣೆನಾರು ಹಚ್ಕೊಂಡು ಬೇಯಿಸ್ಕೋಬೋದು. ನಾನಿಲ್ಲಿ ತುಪ್ಪ ಹಚ್ಚಿ ಬೇಯಿಸಾತೀನಿ. ಇದನ್ನು ಹಂಚ ಮೇಲೆ ಹಾಕಿ ಇನ್ನೊಂದನ್ನು ಮಾಡಿ ತೋರಿಸ್ತೇನೆ ನಿಮ್ಗೆ. ಕೈಯಿಂದನ ಸ್ವಲ್ಪ ಹಿಂಗೆ ಅಗಲು ಮಾಡ್ಕೋಬೇಕಾಕೈತಿ, ಕಟೋರ್ ಶೇಪಿಗೆ ಮಾಡ್ಕೋಬೇಕಾಕೈತಿ. ಕಟೋರ್ ಶೇಪಿಗೆ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಫಿಲ್ ನೀವು ಜಾಸ್ತಿ ಆದರೂ ತುಂಬ್ಕೋಬೋದು, ಕಡಿಮೆ ಆದರೂ ತುಂಬ್ಕೋಬೋದು. ಜಾಸ್ತಿ ತುಂಬ್ಕೊಳ್ಳೋಂಗಿದ್ರೆ ಸ್ವಲ್ಪ ಹಿಟ್ಟನ್ನು ಜಾಸ್ತಿ ತೊಗೋಬೇಕಾಕೈತಿ. ನಾವು ತುಂಬುದನ್ನು ಜಾಸ್ತಿ ಹಿಟ್ಟು ಕಡಿಮೆ ತೊಗೊಂಡ್ರೆ ಅದೆಲ್ಲ ಲಟ್ಸುವಾಗ ಹೊರಗೆ ಬರೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಹಿಟ್ಟು ಮತ್ತು ಅದು ಒಳಗೆ ತುಂಬೋದು ಮಸಾಲಾನ ಸೇಮ್ ಪ್ರಮಾಣದಾಗ ತೊಗೋಬೇಕಾಕೈತಿ. ನಾ ಇಲ್ಲಿ ನೋಡಿರಿ ಒಂದು ಮತ್ತೊಂದು ತೋರಿಸ್ತೀನಿ ನಿಮ್ಗೆ. ಹಿಂಗೆ ತುಂಬಿ ಲಟ್ಸಿಬಿಟ್ರೆ. ನಾನು ವಿಡಿಯೋ ಮಾಡುವಾಗ ಸ್ವಲ್ಪ ಅಲ್ಲಲ್ಲಿಗೆ ನಿಲ್ಲಿಸಿ ನಿಲ್ಲಿಸಿ ವಿಡಿಯೋ ಮಾಡೀನಿ. ಯಾಕಂದ್ರೆ ನಮ್ಮ ಮನೆಯವರು ವಿಡಿಯೋ ಮಾಡತ್ತಿದ್ರೆ ಅವ್ರಿಗೆ ಹಿಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತ ಹೇಳ್ಕೊಂತ ವಿಡಿಯೋ ನಾನು ಪರೋಟ ಮಾಡತ್ತಿದ್ದೆ. ಹಾಗಾಗಿ ಸ್ವಲ್ಪ ಈಗ ಇಲ್ಲಿ ನಿಲ್ಸೇನಿ ನೋಡಿರಿ, ಇಲ್ಲಿ ತೋರಿಸ್ರಿ ಇಲ್ಲಿ ತೋರಿಸ್ರಿ ಅಂತಂದು ಹೇಳ್ಕೊತ ಮಾಡೋಳಗೆ ಸ್ವಲ್ಪ ವಿಡಿಯೋ ಅಲ್ಲಲ್ಲಿಗೆ ನಿಲ್ಲಿಸಿ ನಿಲ್ಲಿಸಿ ಮಾಡೀನಿ. ಯಾಕಂದ್ರೆ ನಂದು ಮೊಬೈಲ್ ಇಡು ಸ್ಟ್ಯಾಂಡ್ ಮುರಿದಿತ್ತು, ಹಾಗಾಗಿ ಅವ್ರ ಕಡೆ ವಿಡಿಯೋ ಮಾಡಿಸ್ಕೊಳತ್ತಿದ್ದೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ವಿಡಿಯೋ ನಿಲ್ಲಿಸಿ ನಿಲ್ಲಿಸಿ ಮಾಡೀನಿ, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿರಿ ಹೆಂಗೆಲ್ಲ ಕಡೆ ಉಬ್ಬಿ ಬರ್ತಾವೆ. ಈಗ ನೋಡಿರಿ ಹೆಂಗೆ ಆಲೂಗಡ್ಡೆ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ ಹೆಂಗೆ ಕಾಣಿಸ್ತೈತಿ. ನಾವು ಇದನ್ನು ಚಟ್ನಿ ಮತ್ತು ತುಪ್ಪದ ಜೊತೆ ತಿಂತೀವಿ. ನೀವು ಬೇಕಂದ್ರೆ ಇದ್ರ ಜೊತೆ ಮೊಸರು ಮತ್ತು ಶೇಂಗಾ ಚಟ್ನಿ ಜೊತೆನೂ ತಿನ್ಬೋದು. ನೋಡಿರಿ ನಾ ಎಷ್ಟು ಸಾಫ್ಟಾಗಿ ಅಂತ ತೋರಿಸ್ತೀನಿ. ಇಷ್ಟು ಮಡ್ಚಿದ್ರೂ ಒಂದು ಕಡೆನೂ ಹರಿಯೋದಿಲ್ಲ, ಏನೂ ಆಗೋಂಗಿಲ್ಲ. ನೀವು ಒಂದ್ಸಲ ಟ್ರೈ ಮಾಡಿಕೊಂಡು ಹೆಂಗೆ ಬಂದಿದ್ದು ಅಂತ ನನಗೆ ಕಮೆಂಟ್ ಮಾಡಿರಿ. ನನ್ನ ಮಗ ಇದನ್ನ ಇಷ್ಟಪಟ್ಟು ಮಾಡಿಸ್ಕೊಂಡಿದ್ದ, ಅವಂಗ ಫಸ್ಟ್ ಕೊಡೋಣಂತ ಏನು ಹೇಳ್ತಾನೆ ನೋಡೋಣ ಅಂತ ಬರ್ರಿ.
ಖುಷಿ ಬಟಾಟಿ ಪರೋಟ.
Super super.